ಏನ್ ಮಾಡಂತ ನೀವ್ ನಾನೇ ಸಂತೋಷ್ ಬಂದ ರೀ ಬಂದ್ಯಾಂಗೇನಾಯ್ತು ಹಿಂಗ ನೀವ ಎಲ್ಲೋಗಿದಾ ಬಾ ಬಾಬಾ ಏನಾಯ್ತವ್ ಎಲ್ಲೋಗಿದ್ದ ಬೆಳಗ್ಗೆಯಿಂದ ಏನಿಲ್ಲ ಮಗ ಮಾರ್ಕೆಟಿಗೆ ಹೋಗಿದ್ಯಾ ಬಾ ಯಾಕು ಏನಾಯ್ತ ಫುಲ್ ಬೇಜಾರು ಕುಂತಿಲ್ಲ ಸ್ವಲ್ಪ ಬೇಜಾರಾಗಿದ್ದು ಅಷ್ಟೇ ಯಾಕೋ ಬೈ ಹಿಂಗ ಕುಂತೀ ಮನ್ಯಾಗೇನಿ ಬೈತಾರೇನ ಇಲ್ಲವಪ್ಪ ಹುಡುಗಿ ಏನಾದ್ರೂ ಕೈ ಕೊಟ್ಟಾಲ ಮತ್ತೆ ಯಾವ ಹುಡ್ಗಿ ಕೈ ಕೊಡ್ತಾಳೆ ಹಂಗೇನಿಲ್ಲ ಬೇಜಾರಾಗಿದೇನಂತೆ ಕೇಳ್ತೇವ ಇಲ್ಲಿವಪ್ಪಾ ಇದೆಲ್ಲಾ ಐತಲ್ಲ ನೋಡು ಇದೆಲ್ಲ ನಾವು ಕೆಲಸ ಮಾಡ್ತೀವಿ ಎಲ್ಲ ಇದ್ ಮಾಡ್ತೀವಿ ನಮ್ಮ ಲೈಫ್ ನಾವು ನೋಡ್ಕೋತೀವಿ ಎಲ್ಲ ಇದಾಗುತ್ತೆ ಆದ್ರೆ ಏನಾಯ್ತು ನೋಡು ಇಲ್ಲಿ ನಾವು ಗ್ರೌಂಡ್ ಐತ್ ನಮ್ಗೆ ಆಟ ಆಡಕ್ಕೆಲ್ಲ ಒಂದು ಎಲ್ಲ ಬರ್ತೀವಿ ಎಲ್ಲಾ ಮಾಡ್ತೀವಿ ಇಲ್ಲಿ ಕ್ಲೀನ್ ಮೇಂಟೆನೆನ್ಸ್ ಅನ್ನೋದೇ ಇಲ್ಲ ನಾಳೆ ಒಂದೇ ಏನಕ್ಕೆ ಗೊತ್ತೇನೆ ನಾವು ಕಸ ಗೀಸ ಇಲ್ಲ ಹಾಕಿ ಹಂಗ ಬಿಟ್ಟು ಹಂಗ ಆಟ ಆಡಿ ಹಂಗ ಹೋಗ್ಬಿಟ್ರೆ ಇಲ್ಲೇ ಕಸ ಹಾಕ ಹಾಕಿ ಬಾಳ್ ರಾಡಿ ಹಾಕೈತಿ ಅದಕ್ಕೋಸ್ಕರ ನಮ್ ತಲೆ ಏನ್ ಬಂದೈತಿ ನಾವು ಎಲ್ಲಾನು ಯೋಚನೆ ಮಾಡ್ತೀವಿ ಎಲ್ಲಾನು ನೀಟ್ ಇಟ್ಕೋತೀವಿ ನಾವ್ ಆಡೋ ಗ್ರೌಂಡ್ ಆಗಲಿ ನಾವಿರೋ ಜಗ ಆಗ್ಲಿ ಸ್ವಲ್ಪ ಕ್ಲೀನಾಗಿ ಇಟ್ಕೋಬೇಕಂತ ನನ್ನ ತೆಲಾಗ ಬಂದಿತ್ತು ಇಲ್ಲ ಮಗ ನೀ ಬಿಡದು ನೀ ಅದು ಟೆನ್ಶನ್ ತಗೋಬೇಡ ತೊಗೊಲ್ಲೋರು ತಗೋತಾರೆ ನಿನಗೆ ಯಾಕೆ ಬೇಕಾತಿತ್ತು ನಿನ್ನ ಲೈಫ ಅದನ್ನ ನಿನಗೆ ಇದಾಗಿತ್ತಿ ಮತ್ತೆ ಇದೇ ಎಲ್ಲ ಯೋಚನೆ ಮಾಡ್ಕೊಂಡು ಕುಂದೈತಿ ಅದು ಏನಿಲ್ಲ ಬಿಡು ಮಗ ಲೈಫ್ ಒಳಗೆ ಇದ್ದಿದ್ದು ಮಗ ಇದ್ದಿದ್ದು ಬರೋದು ಹೋಗೋದೆಲ್ಲ ಇದ್ದಿದ್ದು ಆದ್ರೆ ನಾನೇನು ಅಂತೀನಿ ನಾವು ನಮ್ದು ನಮ್ಮ ಲೈಫ ನಮ್ಮದೆಲ್ಲ ನೋಡ್ಕೊಂಡೋದ್ರ ಈ ಸಮಾಜದ ಬಗ್ಗೆ ವಿಚಾರ ಮಾಡೋದು ಯಾರು ನಾಳೆ ಒಂದು ದಿನ ನಾವು ಇಲ್ಲಿ ಕಸ ಹಾಕಿದ್ವಿ ಎಲ್ಲ ನೋಡಿದ್ವಿ ಎಲ್ಲ ಹಾಕಿದ್ವಿ ಇವತ್ತು ಕಸ ಹಾಕ್ತಾರೆ ಅದು ಕಸ ಹಾಕಿ ಅಲ್ಲಿ ಕಿಟಾಣಗಳು ಹಾಕ್ತಾವ ಅವಾಗ ಏನು ಹಾಕೈತನ ನಾ ಎಲ್ಲ ನಮಗದ ಆದಾಗ ನಾವು ಇಲ್ಲಿ ಬಂದು ಕುಂದಿರ್ತೀವಿ ಅವಾಗ ಡಾಮಾರಿ ಮಚ್ಚರ್ ಗಿಚ್ಚರ್ ಎಲ್ಲ ಬಿಡ್ತಾವೆ ನಾವು ಅವಾಗ ಕ್ಲೀನ್ ಮಾಡೋ ಕೆಲಸನ ನಾವೀಗ ಕ್ಲೀನ್ ಇಟ್ಕೊಂಡ್ಬಿಟ್ರೆ ಬೆಸ್ಟ್ ಕರೆಕ್ಟ್ ಕರೆಕ್ಟಾಗಿ ಮತ್ತೆ ಏನು ಮಾಡೋದು ಈಗ ಏನು ಮಾಡೋದಂದ್ರೆ ಫಸ್ಟ್ ನಾವು ಇಳಿಬೇಕು ನಾವು ಕ್ಲೀನ್ ಮಾಡಿದ್ರೆ ಇಡೀ ಜಗತ್ತ ಕ್ಲೀನ್ ಹಾಕೈತಿವಿ ಅದಕ್ಕೆ ನಾನೇನಂತೀನಿ ನಾವ ಫಸ್ಟ್ ನಾವು ಅವ್ರ ಹಂಗ ಇವ್ರ ಹಿಂಗ ಅವ್ರು ಮಾಡಿಲ್ಲ ಇವ್ರು ಮಾಡಿಲ್ಲ ಮಾಡ್ತಾರೆ ಬಿಡ್ತಾರ ಅನ್ನೋಕ್ಕಿನ್ನ ನಾವಿಬ್ರು ಕೂಡಿ ನಾವಿಬ್ರು ಅಂದ್ರೆ ನಾವು ನಾನು ಫಸ್ಟ್ ನಾನು ನಾಲ್ಕ ನಾನು ಅದ ಹತ್ ಮಂದಿ ನೋಡ್ತಾರ ಹತ್ತು ಮಂದಿ ಕಸ ತೆಗೆದ್ರೆ ನಮ್ ಗ್ರೌಂಡ್ ಸ್ವಚ್ಛ ಹಾಕೈತಿ ಈಗ ನೋಡಿ ಹುಡುಗರು ತಮ್ಮ ಪಾಡಿಗೆ ತಾವ್ ಹಟಾಡ ಅಂತಾರ ನಾವೇನ್ ಮಾಡಂತೀವಿ ನಮ್ ಪಾಡಿಗೆ ನಾವು ಅದೀವಿ ನಮ್ ಪಾಡಿಗೆ ಇದ್ವಿ ನಮ್ ಪಾಡಿಗೆ ಹೋದ್ವಿ ಆದ್ರೆ ನಾವ್ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದಾರು ಗೊತ್ತಾಗ್ಬೇಕಂದ್ರೆ ಈ ಗ್ರೌಂಡ್ ಫಸ್ಟ್ ನಾವ ಕ್ಲೀನ್ ಮಾಡ್ಕೊಳ್ಳೋಣ ಏನಂತೆ i don't know why ಹಾಯ್ ಈಗ ನಮಸ್ಕಾರ ಎಲ್ಲರೂ ವಿಡಿಯೋ ಮಾಡ್ತಾರೆ ನಾವು ಒಂದು ಸಣ್ಣ ವಿಡಿಯೋ ಮಾಡಿದೀವಿ ಕ್ಲೀನ್ ಅಂತ ಏನ್ ಕ್ಲೀನ್ ಅಂತಂದ್ರೆ ಈಗ ಜನ ನಾವು ಕ್ರಿಕೆಟ್ ಆಡ್ತೀವಿ ಎಲ್ಲ ಮಾಡ್ತೀವಿ ಗ್ರೌಂಡಲ್ಲೆಲ್ಲ ಕುತ್ಕೋತೀವಿ ಎಲ್ಲ ಆಡ್ತೀವಿ ಎಲ್ಲ ಮಾಡ್ತೀವಿ ಆದರೆ ಕ್ಲೀನ್ ಮೈಂಟೆನೆನ್ಸ್ ಏನು ಮಾಡಲ್ಲ ಅದಕ್ಕೆ ಒಂದು ಸಣ್ಣ ಈ ವಿಡಿಯೋ ಮುಖಾಂತರ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ ನಮ್ಮ ಗ್ರೌಂಡ್ ಆಗಲಿ ನಮ್ಮ ಜಾಗ ಆಗಲಿ ನಾವಿರೋ ಅಂತ ಒಂದು ಏರಿಯಾ ಆಗಲಿ ಕ್ಲೀನ್ ಇಟ್ಕೋಬೇಕು ಅದಕ್ಕೆ ಫಸ್ಟ್ ಇದು ನಮ್ಮದೊಂದು ಪ್ರಯತ್ನ ನೀವು ಇದೇ ರೀತಿ ಫ್ರೀ ಇದ್ದಾಗ ಸಮಾಜ ಸೇವೆ ಎಲ್ಲ ಮಾಡ್ಕೋಬೋದು ನಮ್ಮ ಜಾಗನ ನಾವೇ ಕ್ಲೀನ್ ಮಾಡಿ ಕ್ಲೀನ್ ಮಾಡ್ಕೊಂಬಿಟ್ರೆ ನಮ್ಮ ಹುಡುಗರೆಲ್ಲ ಚೆನ್ನಾಗಿರ್ತಾರೆ ಆಟ ಆಡ್ಬೇಕು ಎಲ್ಲ ಕ್ಲಿಯರ್ ಆಗಿರ್ಬೇಕು ಮತ್ತೆ ಗಿಚರ್ ಏನಿರಲ್ಲ ಅದಕ್ಕೋಸ್ಕರ ಇದೊಂದು ಮಾತು ನೋಡಿ ಈ ತರ ನಾವು ಕ್ಲೀನ್ ಮಾಡ್ಕೋಬೇಕು ಇಲ್ಲಿ ಅವ್ರು ಮಾಡ್ಬೇಕು ಇವ್ರು ಮಾಡ್ಬೇಕು ಅನ್ನೋದೇನಲ್ಲ ನಮ್ ಜಾಗನ ನಾವು ಕ್ಲೀನ್ ಮಾಡ್ಕೋಬೇಕು ಇಷ್ಟೇ ನಮ್ದು ವಿಡಿಯೋ ಕಾನ್ಸೆಪ್ಟ್ ಇರೋದು ಇದೆ ಥ್ಯಾಂಕ್ ಯು ನೀವು ಇದೇ ರೀತಿ ಮಾಡಿ